ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣುವಂಥ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಜಸ್ಟ್ ನಿಮ್ದು ಗಾಡಿ ಯಾವ ಸೇರಿಗಿರುತ್ತಲ್ಲ, ಗಾಡಿದೊಂದು 7ರಿಂದ 8 ಫೋಟೋ ಕರೆಕ್ಟಾಗಿ ಕ್ಲೀನಾಗಿ ತೆಗೆದುಬಿಟ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಸೇಲಿಗಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರೇ ಗಾಡಿ ಸೇಲ್ ಮಾಡಬೇಕನ್ನಾಗಿತ್ತಂದ್ರೂ Golden Ratan Vehicle YouTube channel ಅವರು ಕೂಡ ಸಜೆಷನ್ ಮಾಡ್ಬೋದು ವೀಕ್ಷಕರೇ. ಇನ್ನು ಗಾಡಿ ವಿಡಿಯೋ ಎಲ್ಲ ಸಂಪೂರ್ಣವಾಗಿ ನೋಡಿದ ಬಳಿಕ ನಿಮಗೆ ಏನಾದರೂ ಗಾಡಿ ತೊಗೋಬೇಕಂತ ಅನಿಸಿದ್ರೆ, ಇಷ್ಟ ಆಗಿದ್ದಲ್ಲಿ ಸಂಪರ್ಕಿಸಿ ಅಂತ ಹೇಳ್ಬಿಟ್ಟಿನೇ ಒಂದು ನಂಬರ್ ಕೊಟ್ಟಿರ್ತೀವಿ, ಅವರು ಕೂಡ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ ವೀಕ್ಷಕರೇ. ಒಂದು ವೇಳೆ ಏನಾದರೂ ಅಲ್ಲಿ ನಂಬರ್ ಇಲ್ಲ ಅಂತಂದರೆ ಗಾಡಿ ಸೇಲ್ ಆಗಿರುತ್ತೆ ವೀಕ್ಷಕರೇ, ಸೋಲ್ಡ್ ಔಟ್ ಅಂತ ಹಾಕಿರ್ತೀವಿ ವೀಕ್ಷಕರೇ. ಇನ್ನು ತುಂಬ ಜನ ವಿಡಿಯೋ ನೋಡ್ತಾ ಇದ್ದಾರೆ ವೀಕ್ಷಕರೇ, ಆದರೆ ಸಬ್ಸ್ಕ್ರೈಬ್ ಯಾರು ಮಾಡ್ತಾ ಇಲ್ಲ. ತುಂಬ ಜನ ಕಡಿಮೆ ಜನ ಮಾಡ್ತಾ ಇದ್ದಾರೆ. ಹಾಗೆ ಹೋಗಬೇಡಿ ಅಂತ ಹೇಳುತ್ತಾ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ವೀಕ್ಷಕರೇ, ಬೆಲ್ ಐಕನ್ ಕೂಡ ಒತ್ತಿ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ದಾರೆ ಅಂತ ಒಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ಸರ್, ನಮಸ್ತೆ ಸರ್.
ಸರ್, ನಮಗೊಂದು Hyundai i20 car ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹಾಂ ಸರ್, ಕಳಿಸಿದ್ದೆ ನಿಮಗೆ.
ಏನೈತೆ ರೀ ಮಾಡಲ್ಲು?
ಸರ್, 2013 ಮಾಡಲದು.
2013 ಮಾಡಲ್ ಐತ್ರಿ?
13 ಮಾಡಲು.
ಓಕೆ, ತಾವು ಓನರ್ ಎಷ್ಟಿದ್ದಾರೆ ಗಾಡಿಗೆ?
ಸರ್, ಮೂರನೇ ಓನರ್ ಆಗಿದೆ ಸರ್.
ಗಾಡಿ ಇವಾಗ ಯಾರು ತೊಗೊಂತಾರೆ ಅವ್ರು ನಾಲ್ಕು ಓನರ್ ಆಗ್ತಾರೆ?
ಹಾಂ, ನಾಲ್ಕನೇ ಅವರು ಸರ್ ತೊಗೊಳೋರು.
ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಈ ಗಾಡಿ ಕಿಲೋಮೀಟ್ರ್ ಓಡಿರೋದು?
ಸರ್, 1.22 ಎಷ್ಟೋ ರನ್ ಆಗಿದೆ ಸರ್.
ಓಕೆ, ಇದು ಜೆನ್ಯೂನ್ ರನ್ನಿಂಗ್ ಓಡೈತ್ರಿ, ಅಂದರೆ ಮೀಟ್ರ್ ಚಲ್ತಿಲಿ ಇರುವಂಥದ್ದಾ?
ಏನು ಸರ್?
ಇದು ಜೆನ್ಯೂನ್ ರನ್ನಿಂಗ್ ಓಡೈತ್ರಿ, ಮೀಟ್ರ್ ಚಲ್ತಿನೇ ಐತ್ರಿ?
ಇಲ್ಲ ಸರ್, ಜೆನ್ಯೂನ್ ರೀಡಿಂಗು. ನಾನು ತೊಗೊಳೋವಾಗ ಅಷ್ಟೇ ಇತ್ತು ಅದು.
ಹ್ಞೂ ಹ್ಞೂ
ಹ್ಞೂ, ಅಷ್ಟೇ ಇತ್ತು ಸರ್.
ಅಂದರೆ ಮೀಟ್ರ್ ಟ್ಯಾಂಪ್ರಿಂಗ್ ಆಗಿರೋದು ಈ ಥರ ಏನಿಲ್ಲ?
ಹ್ಞೂ ಹ್ಞೂ ಆ ಥರ ಏನಿಲ್ಲ.
ಓಕೆ, ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ಫ್ರಂಟು, ಬ್ಯಾಕ್ ಸೈಡ್ದು ಸ್ಟೇಪ್ನಿ ಐದು ಟೈರ್ ಕೂಡ ಯಾವ ಥರ ಐತ್ರಿ ಕಂಡೀಷನ್?
ಸರ್, ಟೈಯರು ಫ್ರಂಟಲ್ಲಿ ಒಂದು 90% ಐತೆ, ಬ್ಯಾಕಲ್ಲಿ ಒಂದು 75% ಇದೆ ಸರ್.
ಸ್ಟೇಪ್ನಿ ಐತ್ರಿ?
ಸ್ಟೆಪ್ನಿ ಐತೆ ಸರ್.
ಇನ್ನು
ಸ್ಟೆಪ್ನಿ ಒಂದು 60% ಐತೆ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಟಿದ್ದೀರ ತಾವು?
ಬಾಡಿ ಲೈನು, ಇಂಜಿನು ಎಲ್ಲ ಸೂಪರ್ ಇದೆ ಸರ್. ಇಂಜಿನ್ ಎಲ್ಲ ಸೂಪರ್ ಚೆನ್ನಾಗೈತೆ.
ಹ್ಞೂ ಹ್ಞೂ
ಔಟ್ಲುಕ್ಕಲ್ಲಿ ಒಂದು ಡೆಂಟು, ಒಂದು ಸ್ಕ್ರಾಚ್ ಏನಿಲ್ಲ ಸರ್.
ಓಕೆ ಸರ್, ಗಾಡಿ ಮೇಲೆ ಕೇಸಸ್ ಆಗಿರ್ಬೋದು, ಓವರ್ ಸಿಗ್ನಲ್ ಜಂಪು ಈ ಥರನೂ ಯಾವುದೂ ಪ್ರಾಬ್ಲಮ್ ಇಲ್ಲ ರೀ?
ಏನಿಲ್ಲ ಸರ್, ಏನಿಲ್ಲ ಆ ಥರ ಪ್ರಾಬ್ಲಮ್.
ಓಕೆ, ನಿಮ್ಮ ಕೈಯಲ್ಲಿ ಮಾತ್ರ ಶುದ್ಧ ಕ್ಲಿಯರ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹಾಂ, ಕ್ಲಿಯರೆನ್ಸ್ ಐತೆ ಐತೆ ಸರ್.
ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC, insurance ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, FC 28 ಗಂಟೆ ಬರ್ತದೆ. 13ಅಲ್ಲ, 28 ಗಂಟೆ ಬರ್ತದೆ. ಇನ್ಶೂರೆನ್ಸು ಇನ್ನೂ ಒಂದು 9 ತಿಂಗಳು ಐತೆ ಸರ್.
ಗಾಡಿ ತೊಗೊಂಡ್ರಿಗೆ 9 ತಿಂಗಳ ತನಕ ರನ್ನಿಂಗಲ್ಲಿ ಸಿಗುವಂಥದ್ದು ಇನ್ಸೂರೆನ್ಸು?
ಹಾಂ ಸರ್.
ಇನ್ನು ಇಂಟೀರಿಯರ್ ಎಲ್ಲ ಸರ್, ಒಳಗಡೆ ನೋಡೋದಾದ್ರೆ ಫೀಚರ್ಸ್ ಏನೇನು ಐತ್ರಿ?
ಸರ್, ಒಳ್ಳೆ features, AC, power steering, four door power window, cruise controller, double din system, leather seat cover.
ಅದೆಲ್ಲ ಐತೆ ಸರ್.
ಇದೆಲ್ಲ ಕೂಡ ವರ್ಕಲ್ಲೇ ಐತ್ರಿ?
ಎಲ್ಲ ವರ್ಕಲ್ಲಿ ಐತೆ ಸರ್.
ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಜು?
ಸರ್, ನಾನು ಒಂದು 375 ಕೋಟ್ ಮಾಡ್ತಾಯಿದ್ದೀನಿ ಸರ್. ಹಾಂ.
3,75,000 ತಾವು ಕೋಟಿಂಗ್ ಮಾಡ್ತಾ ಇದ್ದೀರಾ?
ಹಾಂ ಸರ್.
ಓಕೆ, ನಮ್ಮ ಕಡೆಯಿಂದ ಬಂದರೆ ಸರ್, ಇದರಲ್ಲಿ ಏನು ಮಾಡಿಕೊಡ್ತೀರಾ ನೆಗೆಶಿಬಲ್ ಹೆಚ್ಚು ಕಡಿಮೆ?
ಸರ್, ಒಂದು 10-15 ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಕೊಡೋದಾ ಸರ್.
ಒಂದು 15,000 ರೂಪಾಯಿ ನೆಗೆಶಿಬಲ್ ಮಾಡಿಕೊಡ್ತೀರಾ?
ಹಾಂ ಸರ್.
ಇದು ಗಾಡಿ ಇರೋಂಥ ಲೊಕೇಶನ್ ರೀ ಸರ್?
ಇದು ಮೈಸೂರು ಸಾತಗಳ್ಳಿ ಡಿಪೋ ಹತ್ರ ಸರ್.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇ ಐತ್ರಿ?
ಸರ್, ಇದೇ ಕಾಂಟ್ಯಾಕ್ಟ್ ನಂಬರ್ ನನ್ನದು.
ಓಕೆ, ಅಪ್ಡೇಟ್ ಮಾಡಿರ್ತೀವಿ. ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಸರಿ ಸರ್, ಆಯಿತು sir.
Thank you sir.
Welcome sir.